ಎಲ್ಲರಿಗೂ ನಮಸ್ಕಾರ. ನಮ್ಮ ಆ್ಯಂಕರ್ ಡಿವೋಷನಲ್ ಸ್ಪೀಚ್ ಕೊಡಿ ಅಂತಾರೆ. ಡಿವೋಷನಲ್ ಸ್ಪೀಚ್ ಕೊಟ್ಟರೆ ನೀವೆಲ್ಲ ಓಡೋಗ್ಬಿಡ್ತೀರ ಅಷ್ಟೇ. ಆಮೇಲೆ ವೇದಿಕೆ ಮೇಲಿರುವ ನಮ್ಮ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರೇ, ಈ ಸಂಸ್ಥೆಯ ಪ್ರೆಸಿಡೆಂಟ್ ಆದ ಕೆ ಎನ್ ನಾಗರಾಜ್ ಅಣ್ಣ ಅವರೇ, ಸೆಕ್ರೆಟರಿ ಆದ ಅಶೋಕ್ ಕುಮಾರ್ ಅವರೇ, ಮತ್ತು ವೇದಿಕೆ ಮೇಲಿರುವ ಸ್ಕೂಲು ಮತ್ತು ಕಾಲೇಜ್ ಪ್ರಾಂಶುಪಾಲರೇ, ಎಲ್ಲ ಪೇರೆಂಟ್ಸರೇ ಮತ್ತು ಮಾಧ್ಯಮ ಮಿತ್ರರೇ, ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಯಾಕೆಂದರೆ ನೀವು ಇವತ್ತು ಬಂದಿರೋದು ನಿಮ್ಮ ಮಕ್ಕಳು ಡ್ಯಾನ್ಸ್ ಪ್ರೋಗ್ರಾಮ್ ನೋಡೋಕ್ಕೆ, ಒಂದು ಕಲ್ಚರಲ್ ಇವೆಂಟ್ ನೋಡೋಕ್ಕೆ. ಬಟ್ ನಾನು ಏನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮದು ಒಂದು ಸ್ಕೂಲ್ ಇದೆ. ನಾಗರಾಜಣ್ಣ ಹೇಳ್ದಂಗೆ 25 ವರ್ಷ ಇದನ್ನು ಇಷ್ಟು ದೊಡ್ಡ ಸಂಸ್ಥೆ ಅಂತ ಮಾಡೋಕ್ಕೆ ಹೋದರೆ ಎಷ್ಟು ಕಷ್ಟ ಬಿದ್ದಿದ್ದಾರೆ, ಅದ್ರ ಜೊತೆ ಪೋಷಕರು ನೀವು ಎಷ್ಟು ಅವ್ರಿಗೆ ಸಹಕಾರ ಕೊಟ್ಟಿದ್ದೀರಾ ಅಂತ ಒಂದು ಖುಷಿ ಆಗ್ತಾ ಇದೆ. ಯಾಕೆಂದರೆ ಇಂಥ ಒಂದು ದೊಡ್ಡ ಸಂಸ್ಥೆ ಮಾಡೋಕ್ಕೆ ಅವ್ರು ಒಬ್ಬರ ಕೈಯಿಂದ ಆಗಲ್ಲ, ಪೋಷಕರಿಂದ ಆಗ್ಬೋದು, ಮ್ಯಾನೇಜ್ಮೆಂಟಿಂದ ಆಗ್ಬೋದು, ಮತ್ತು ಟೀಚರ್ಸಿಂದ. ಅದು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಟೀಚರ್ಸ್ ಇಲ್ಲ ಅಂದರೆ ಸಂಸ್ಥೆ ನಡೆಯೋಕ್ಕಾಗಲ್ಲ. ಅದಕ್ಕೆ ಈ ಸಂಸ್ಥೆಯನ್ನು ಇಷ್ಟು ದೊಡ್ಡದಾಗಿ ಮಾಡಿ ಮತ್ತು ಮುಂದಿನ ವರ್ಷದಲ್ಲಿ BCA ಮತ್ತು BCom, BBA ಮಾಡ್ತಾರೆ ಅಂದರೆ ಭಾಳ ಖುಷಿ ಆಗ್ತದೆ. ಯಾಕಂದರೆ ಇದು ಆಂಧ್ರನೂ ಭಾಳ ಹತ್ರ ಇದೆ. BCA ಮತ್ತು BBA ಮಾಡೋಕ್ಕೆ ಬೇಕಾದರೆ ಆಂಧ್ರದಿಂದನೂ ಸ್ಟೂಡೆಂಟ್ಸ್ ಬರ್ತಾರೆ. ಅದ್ರ ಜೊತೆ ಒಂದು ಹಾಸ್ಟ್ಲು ಮಾಡಬೇಕಾಗುತ್ತೆ ಅವರು. ಯಾಕಂದರೆ ಇಷ್ಟು ಒಂದು ಒಳ್ಳೆ ಸಂಸ್ಥೆ ಮಾಡೋಕ್ಕೆ ಎಷ್ಟು ಕಷ್ಟ ಬೀಳ್ತಿದ್ದಾರೆ. ಅದ್ರ ಜೊತೆ ಏನು ಈ ಪ್ರಿನ್ಸಿಪಲ್ಸು ಮತ್ತು ಹೆಡ್ ಮಾಸ್ಟರ್ಸ್ ಇದ್ದಾರೆ, ಇವರೆಲ್ಲ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಿ ಅದ್ರ ಜೊತೆ ಟೀಚರ್ಸು ಕೆಲಸ ಮಾಡಿದ್ದಾರೆ ಅಂತ ಒಂದು ನಂಬಿಕೆ ಇದೆ. ಬಟ್ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಡ್ಯಾನ್ಸ್ ಆಡುವಾಗ 2-3 ಡ್ಯಾನ್ಸ್ ಆಡಿದ್ರು. ಅವ್ರು ಹೇಳ್ದಂಗೆ ಡಿವೋಷನಲ್ ಸಾಂಗ್ಸ್ ಬಂದಾಗ ಎಲ್ಲರೂ ಸುಮ್ಮನೆ ಇದ್ರು, ಫಿಲ್ಮ್ ಸಾಂಗ್ ಬಂದಾಗ ಎಲ್ಲರೂ ಚಪ್ಪಾಳೆ ಹೊಡೆದ್ರು, ವಿಸಿಲ್ಸು ಹೊಡೆದ್ರು. ನಾನೊಂದು ಏನೋ ಒಂದು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅದು ಇರಬೇಕು, ನಮ್ಮ ಸಂಸ್ಕೃತಿನೂ ಸ್ವಲ್ಪ ಮುಂದೆ ಬೆಳೆಸಿ. ಅದು ಮನೆಯಲ್ಲಿ ನಿಮ್ಮ ಕಡೆಯಿಂದ ಆಗುತ್ತೆ ಹೊರತು ಟೀಚರ್ಸಿಂದ ಆಗಲ್ಲ. ಅದನ್ನು ಸ್ವಲ್ಪ ನೀವು ಜಾಗೃತಿಯಾಗಿ ನೀವು ನಿಮ್ಮ ಕಡೆಯಿಂದ ಅದು ಮುಂದೆ ಬರಬೇಕು ಅಂತ ಹೇಳಕ್ಕೆ ಇಷ್ಟಪಟ್ಟು, ಈ ಅಮರ್ ಜ್ಯೋತಿ ಸ್ಕೂಲ್ ಇನ್ನೂ ಮುಂದೆ ಇನ್ನೂ ಒಂದು ದೊಡ್ಡ ಸಂಸ್ಥೆ ಆಗಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.